ನಮಸ್ಕಾರ, ನ್ಯೂಸ್ ಅಟ್ 11 AM ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. Ashwin ಸಾವಿಗೆ ಹೊಣೆ ಯಾರು? ನ್ಯೂಸ್ 18ಗೆ ತಾಯಿ ಹೇಳಿದ್ದೇನು? ಪೊಲೀಸರೇ ಕೇಸನ್ನ ಉಲ್ಟಾ ಮಾಡ್ತಿದ್ದಾರಾ? FIR ನಲ್ಲಿ ಏನಿದೆ? ತಮ್ಮ ತಪ್ಪನ್ನ ಮುಚ್ಚಲಿಕ್ಕೆ BBMP BWSSB plan. Ashwin ಸಾವಿನ ಸೀಕ್ರೆಟ್. bengaluru ಇನ MS ಪಾಳ್ಯ ಬೈಕ್ ಸವಾರ Ashwin ಸಾವಿಗೆ ಟ್ವಿಸ್ಟ್ ಸಿಗ್ತಾ ಇದೆ. Ashwin ಸಾವಿಗೆ ಹೊಣೆ ಯಾರು ಅನ್ನುವಂತ ಪ್ರಶ್ನೆ ಇದ್ದಿತ್ತು. ನ್ಯೂಸ್ 18 ನಲ್ಲಿ ಸ್ಫೋಟಕ ಸತ್ಯವನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ನ್ಯೂಸ್ 18 ಕನ್ನಡಕ್ಕೆ Ashwin ತಾಯಿ ಹೇಳಿದ್ದೇನು ಅನ್ನುವಂಥದ್ದನ್ನ ಹೇಳ್ತೀನಿ. ಆಲ್ರೆಡಿ bengaluru ಇನಲ್ಲಿ ಸಾಕಷ್ಟು ಕಡೆ ರಸ್ತೆ ಗುಂಡಿಗಳಿದ್ದ ಕಾರಣಕ್ಕೋಸ್ಕರ ಸಾಕಷ್ಟು ಜನ ಎದ್ದು ಬಿದ್ದು ಹೋಗ್ತಾ ಇರುವಂತದನ್ನ ಪ್ರತಿದಿನ bengaluru ಇಗರು ನೋಡ್ತಾನೆ ಇದ್ದಾರೆ, ಹಾಗೆ ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ Ashwin ಸಾವಿಗೂ ಕೂಡ ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ದೇ ಕಾರಣ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅದಕ್ಕೆ ಉಲ್ಟಾ ಮಾಡ್ತಾ ಇದ್ದಾರೆ ಪೊಲೀಸರು ಅನ್ನುವಂತ ಅನುಮಾನ. ಪೊಲೀಸರೇ ಕೇಸನ್ನ ಉಲ್ಟಾ ಮಾಡ್ತಿದ್ದಾರಾ ಅನ್ನುವಂತ ಪ್ರಶ್ನೆ ಎದ್ದಿದೆ. FIR ಅನ್ನ ಹಾಕಿದ್ದಾರೆ. FIR ನಲ್ಲಿ ಏನಿದೆ ಅನ್ನೋದನ್ನ ಕೂಡ ಹೇಳ್ತೀನಿ. ತಮ್ಮ ತಪ್ಪನ್ನ ಮುಚ್ಚಾಕೊಳ್ಳಿಕ್ಕೆ BBMP ಮತ್ತೆ BWSSB ಅವರು ಪ್ಲಾನ್ ಮಾಡಿದ್ರ ಈ ರೀತಿಯಾಗಿ ಅನ್ನುವಂತ ಸಹಜ ಅನುಮಾನ ಕೂಡ ಮೂಡ್ತಾ ಇದೆ. ನ್ಯೂಸ್ 18 ಕನ್ನಡದಲ್ಲಿ Ashwin ಸಾವಿನ ಸೀಕ್ರೆಟ್ ಅನ್ನ ನಿಮ್ ಮುಂದೆ ಇಡ್ತಾ ಇದೀವಿ, ಏನಾಗಿದೆ ಅಂತ. Ashwin ನಿರ್ಲಕ್ಷ್ಯವೇ ಸಾವಿಗೆ ಕಾರಣವಂತೆ. ನೋಡಿ ಇಲ್ಲಿ Ashwin ಸಾವು ಹೇಗಾಯ್ತು ಅನ್ನೋದ್ರ ಬಗ್ಗೆ FIR ನಲ್ಲಿ ದಾಖಲಾಗಿರುವಂತದ್ದು. Ashwin ನಿರ್ಲಕ್ಷ್ಯವೇ ಸಾವಿಗೆ ಕಾರಣ ಆಗಿದೆ. ಅತಿ ವೇಗ ಅಜಾಗರೂಕತೆಯಿಂದ ಚಾಲನೆಯನ್ನ ಮಾಡಿದ್ರು Ashwin, ಅದೇ ಸಾವಿಗೆ ಕಾರಣ ಅಂತೆ. ಪೊಲೀಸರು ದಾಖಲಿಸಿರುವಂತ FIR ನಲ್ಲಿ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಅತಿ ವೇಗವಾಗಿ ಓಡಿಸ್ತಾ ಇದ್ರು, ಆ ಅಜಾಗರೂಕತೆನೇ ಇಲ್ಲಿ ಪ್ರಮುಖವಾಗಿ ಕಾರಣ ಅಂತ Ashwin ಸಾವಿಗೆ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಲಾಗಿರುವಂತದ್ದು FIR ನಲ್ಲಿ. ಇಲ್ಲಿ ಪ್ರಮುಖವಾಗಿ bengaluru ಇನಲ್ಲಿ ಎಲ್ಲೂ ಕೂಡ ಅತಿ ವೇಗವಾಗಿ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ನಿಮ್ಗೆ ತೋರಿಸ್ತಾ ಇದೀವಿ ಆ ಸ್ಪಾಟ್ ಅನ್ನ ಕೂಡ, Ashwin ಸಾವನ್ನಪ್ಪಿದಂತ ಸ್ಪಾಟ್ ಅನ್ನ ಕೂಡ ನಿಮ್ಗೆ ಬಲಭಾಗದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ನೀವು. Ashwin ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ಆ ಸ್ಪಾಟ್ ಹೇಗಿತ್ತು ಅಂತ ಈಗ ಮುಚ್ಚಾಕ್ಬಿಟ್ರು ಅವತ್ತು ತೋರ್ಸಾದ್ಮೇಲೆ. ಅದಾದ್ಮೇಲೆ ಈ ಕೇಸೇ ಉಲ್ಟಾ ಆದಂತೆ ಕಾಣಿಸ್ತಾ ಇದೆ. ಮಾರ್ಚ್ 13 ರಾತ್ರಿ 9:30 ವೇಳೆ ಅಪಘಾತ ನಡೆದಿರುವಂತದ್ದು. ಸುಜುಕಿ ಫಿಯಾರೋ ಬೈಕ್ ನಲ್ಲಿ ಅತಿ ವೇಗ ಅಜಾಗರೂಕತೆ ಇಂದ ಚಾಲನೆಯನ್ನ ಮಾಡಿದ್ದಾರಂತೆ. ಅಂಬಾ ಭವಾನಿ ರಸ್ತೆ ಕಡೆಯಿಂದ ವಡೇರಹಳ್ಳಿ ಕಡೆಗೆ ವೇಗವಾಗಿ ಬರ್ತಾ ಇದ್ರು. ರಸ್ತೆ ಮಧ್ಯೆ ಉಬ್ಬಿರುವಂತ ಮ್ಯಾನ್ ಹೋಲ್ ಹತ್ತಿಸಿ ಹಳ್ಳಕ್ಕೆ ಬಿದ್ದಿದೆ ಬೈಕು. 6ನೇ ಕ್ರಾಸ್ ಬಳಿ ಅಪಘಾತದಲ್ಲಿ Ashwin ಸಾವನ್ನಪ್ಪಿರುವಂತದ್ದು. ಯಲಹಂಕ ಟ್ರಾಫಿಕ್ Police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬೈಕ್ ಚಾಲನೆ ವೇಳೆ ಹೆಲ್ಮೆಟ್ ಅನ್ನ ಧರಿಸದೆ ಚಾಲನೆಯನ್ನ ಮಾಡಿದ್ದಾರೆ ಅಂತ FIR ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಮೃತ Ashwin ಸೇರಿ ಮೂವರ ವಿರುದ್ಧ FIR ಅನ್ನ ದಾಖಲು ಮಾಡಲಾಗಿದೆ. ಮೃತ Ashwin ಸೇರಿದಂತೆ BBMP, BWSSB ಅಧಿಕಾರಿಗಳ ವಿರುದ್ಧವೂ ಕೂಡ FIR ಅನ್ನ ಹಾಕಲಾಗಿದೆ. ಈ FIR ಅನ್ನ ನೋಡ್ತಾ ಇದ್ರೆ, ಆ FIR ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳನ್ನ ನೋಡ್ತಾ ಇದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ Ashwinದೇ ತಪ್ಪು, ಹಾಗಾದ್ರೆ ಈ ಸಾವಿಗೆ Ashwinನೇ ಹೊಣೆ ಹೊರಬೇಕಾಗುತ್ತೆ ಅಂತಾನೆ ಹೇಳ್ಬೇಕಾಗತ್ತೆ ಆ ಒಂದು FIR ಅನ್ನ ಗಮನಿಸಿದ್ರೆ. ಯಲಹಂಕ ಪೊಲೀಸರ ವಿರುದ್ಧ Ashwin ತಾಯಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಗ Ashwin ನೆನೆದು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ತಾಯಿ. ಇದ್ದಂತ ಒಬ್ಬ ಮಗನನ್ನ ಕಳ್ಕೊಂಡ್ರು. ಈ ಸಂದರ್ಭದಲ್ಲಿ ಆ FIR ನಲ್ಲಿ Ashwinದೇ ತಪ್ಪು ಅಂತನೂ ಕೂಡ ಮೆನ್ಷನ್ ಮಾಡಲಾಗಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Ashwin ತಾಯಿ ವಸುಧಾ ಅವರು ಕಣ್ಣೀರನ್ನ ಹಾಕ್ತಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವೇಗವಾಗಿ ಬೈಕ್ ಅನ್ನ ಓಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಬೆಂಗಳೂರಿನಲ್ಲಿ ಎಲ್ಲೂ ಸಾಧ್ಯ ಇಲ್ಲ. ಇದನ್ನೇ ಅವ್ರ ತಾಯಿನೂ ಕೂಡ ಹೇಳಿದ್ದಾರೆ. ವೇಗವಾಗಿ ಬೈಕ್ ಅನ್ನ ಓಡಿಸ್ಲಿಕ್ಕೆ ಹೆಂಗ್ ಸಾಧ್ಯ, ಅಲ್ಲಿ ಯಾವಾಗ್ಲೂ ಟ್ರಾಫಿಕ್ ಇರುತ್ತೆ. ಇವ್ರು ಎಂತ ಒಂದು ಪ್ರಮುಖಾಂಶಗಳನ್ನ ಮೆನ್ಷನ್ ಮಾಡಿದ್ದಾರೆ. ಮನೆಯಿಂದ ಸ್ವಲ್ಪ ದೂರದಲ್ಲೇ ಹೋಟೆಲ್ ಇದೆ, ಮಗನ ಸಾವಿಗೆ ಅಧಿಕಾರಿಗಳ ನಿರ್ಲಕ್ಷ್ಯನೇ ಕಾರಣ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. News18 Kannadaಕ್ಕೆ Ashwin ತಾಯಿ ಮಾತನಾಡಿದ್ರು ವಸುಧಾ ಅವರು. ಈ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದು, ಮಗ ಮೃತಪಟ್ಟ ಮೇಲೆ ಯಾವ ಅಧಿಕಾರಿಯೂ ಕೂಡ ಮನೆ ಕಡೆ ಸುಳಿದಿಲ್ಲ. MLA Vishwanath ಕಡೆಯವರು ಬಂದು ದಾಖಲೆ ತಗೊಂಡು ಹೋದ್ರು ಬಿಟ್ರೆ ಇದುವರೆಗೂ ಒಬ್ರು ಬಂದಿಲ್ಲ. ಮಗನ ಸಾವಿಗೆ BBMP BWSSB ಕಾರಣ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು. ಇದ್ದಂತ ಒಬ್ಬ ಮಗನನ್ನ ಕಳ್ಕೊಂಡಾದ್ಮೇಲೆ ಪ್ರತಿ ದಿನ ಕೂಡ ಕಣ್ಣೀರಲ್ಲೇ ಕಾಲ ಕಳೆಯುವಂತಾಗಿದೆ ಅವರು. News18 Kannada ಜೊತೆ Ashwin ತಾಯಿ ವಸುಧಾ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಅಧಿಕಾರಿಗಳು ಸಂಪರ್ಕ ಮಾಡಿದ್ರಾ ನಿಮಗೆ? ಹೇಗೆ ಏನು?
ಅಧಿಕಾರಿಯವ್ರು ಯಾರು ಬಂದಿಲ್ಲ, MLA ಸಾಹೇಬ್ರ ಕಡೆಯವರು ಮಾತ್ರ ಬಂದಿದ್ದಾರೆ, ಬಂದು ಹೋಗ್ತಾ ಇದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಹೋಗಿದ್ದಾರೆ, ಸೈಟ್ ಕೊಡೋ ಬಗ್ಗೆ ಮಾತಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ, ಇರು ಒಂದು ನಿಮಿಷ.
ಸೈಟ್ ಕೊಡೋ ಬಗ್ಗೆ. ಬಟ್
ಏನೇನು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ರು?
ಆಧಾರ್ ಕಾರ್ಡು, ಆಮೇಲೆ ಇನ್ಕಮ್ ಸರ್ಟಿಫಿಕೇಟು, ರೆಂಟ್ ಎರಡು ಕೊಟ್ಟು, ನಂದು ನನ್ನ ಗಂಡಂದು.
ಹ್ಞೂ ಹ್ಞೂ ಹಾಂ, ಮತ್ತು ಇದು BBMP ಅಥವಾ BWSSB ಅವರು ಯಾರೋ ಇದುವರೆಗೂ?
ಅವ್ರು ಯಾರು ಬಂದಿಲ್ಲ, ಒಬ್ಬರು ಮಾತ್ರ ಬಂದುಬಿಟ್ಟು 25,000 ಕೊಟ್ಟರು.
ಹ್ಞೂ
ಆಮೇಲೆ ಬರ್ತೀನಿ ಅಂದರು, ಮತ್ತೆ ಯಾರು ಬಂದಿಲ್ಲ.
ಹ್ಞೂ ಎಷ್ಟು ದಿನ ಆಯಿತು ಅವ್ರು ಬಂದೋಗಿ?
ಅವ್ರು ಬಂದು ಒಂದು 8 ದಿನ 9 ದಿನ ಆಗಿದೆ, ಯಾರು ಬಂದಿಲ್ಲ.
ಹ್ಞೂ ಇದುವರೆಗೂ ಯಾರೂ ಸಂಪರ್ಕಿಸಿಲ್ಲ. ಹಾಂ, ಮತ್ತು ಪೊಲೀಸರು ಕಂಪ್ಲೇಂಟ್ ಬಗ್ಗೆ ತೊಗೊಂಡ್ರೆ ಇದ್ರು, ನೀವೇ ಕಂಪ್ಲೇಂಟ್ ಮಾಡಿದ್ರಿ?
ಹಾಂ, ತಗೊಂಡಿದ್ದಾರೆ, ಮಾಡ್ತಾ ಇದ್ದಾರೆ ಪೊಲೀಸರು.
ಹಾಂ, ಹ್ಞೂ ಏನು ಹೇಳಿದ್ರು ಇನ್ವೆಸ್ಟಿಗೇಷನ್?
ಹಾಂ, ನಡೀತಾ ಇದೆ ಅಂತ ಹೇಳಿದ್ರು ಅಷ್ಟೇ.
ಹಾಂ, ಮತ್ತು ನೀವೇ ಕಂಪ್ಲೇಂಟ್ ಮಾಡಿರುವಂಥದ್ದು Police ಸ್ಟೇಷನಲ್ಲಿ?
ಹಾಂ, ಟೇಷನಲ್ಲಿ. ಹಾಂ,
ಹಾಂ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರ ಅಮ್ಮ ನೀವು?
ಅದೇ ಈಗ ಉಂಡಿ ಬಿದ್ದು ನನ್ನ ಮಗ ಹಿಂಗಾಗಿದೆ.
ಹ್ಞೂ
ಸುಮಾರು ಜನ ಬಿದ್ದಿದ್ದಾರೆ, ನಾನು ನೋಡಿದ್ದೇನೆ ಅದು.
ಹ್ಞೂ
ಮತ್ತು ನನ್ನ ಮಗನಿಗೆ ಎಚ್ಚರಿಕೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಆದರೆ ಕತ್ತಲೆ ಇದೆ ಅಲ್ಲಿ, ಫುಲ್ಲು ಕತ್ತಲೆ ಇದೆ, ಲೈಟ್ ಇಲ್ಲ ಅಲ್ಲಿ.
ಹ್ಞೂ
ಆದ್ದರಿಂದ ನಾನು ಹೇಳಿದ್ದೇನೆ ಎಲ್ಲರಿಗೂ, ಲೈಟ್ ಸುಮಾರು ಜನ ನಾನೇ ನೋಡಿದ್ದೇನೆ, ನಾನೇ ಆಟೋ ಹತ್ತಿ ಕಳಿಸಿದ್ದೇನೆ.
ಹ್ಞೂ ಹ್ಞೂ
ಆದರೆ ಆಮೇಲೆ ಮಾಡಿದರು, ಪ್ರಯೋಜನ ಏನು? ನನ್ನ ಮಗ ಹೋದ ಈಗ ನನ್ನ ಮಗ ಹೋಗಿಂದ ಮಾಡಿದರು, ಅದೇ ಆಧಾರ ಅಲ್ವಾ ನನ್ನ ಮಗನೇ.
ಹ್ಞೂ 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 ಹ್ಞೂ
ಈಗ ಅವನೇ ಕಳ್ಕೊಂಡಿಂದ ಏನಿದೆ ಹೇಳಿ?
ನಿಜ ನಿಜ.
ಅದೇ ಆ ಥರ ಉಂಡಿಗಳು ಇದ್ದಲ್ಲೇ ಮುಚ್ಚಿ ಹಾಕ್ಬಿಡ್ಬೇಕು.
ಹ್ಞೂ
ಈಗ ಒಂದು ಮಗನ ಇಟ್ಕೊಂಡು ನಾನು ಅನುಭವಿಸಿ ನನಗೆ ಗೊತ್ತಿದೆ ಏನು ಅಂತ.
ಹ್ಞೂ
ಅದೇ ಥರ ಬೇರೆ ತಾಯಿಗೂ ಬಂದರೆ ಹೇಗೆ?
ಹ್ಞೂ ಹೌದು.
ಎಷ್ಟು ಕಷ್ಟ ಈ ಬೆಂಗಳೂರಲ್ಲಿ ಬದುಕೋದು ನಿಮ್ಗೆ ಹೇಗೆ ಬಾಡಿಗೆ ಮನೆ ಇಟ್ಕೊಂಡು.
ಹ್ಞೂ
ಈಗ ಅವನು ಸಂಬಳ ತರ್ತಾ ಇರೋದು.
ಹ್ಞೂ
ಈಗ ನಾವು ಸುಖ ಕಷ್ಟಪಟ್ಟಿದ್ದೇನೆ ರೀ.
ಹ್ಞೂ
ಮಿಷನ್ ಮೇಲೆ ಕೂತ್ಕೊಂಡು ಹಗಲಿ ಮನೆಗೆ ದುಡಿಬೇಕು, ರಾತ್ರಿ ನನ್ನ ಮಗನ ಫೀಸಿಗೆ.
ಹ್ಞೂ
ಈಗ ಅವನು ಕಂಡು ಬಿಡ್ತಾ ಇದ್ದ.
ಹ್ಞೂ ಮತ್ತು ಈಗ ನೀವು ಜೀವನ ಯಾವ ರೀತಿ?
ಅದೇ ಏನು ಮಾಡೋದು, ಅದೇ ಯೋಚನೆ.
ಹ್ಞೂ ಈಗ ಸರ್ಕಾರ BBMP ಮತ್ತು BWSSB ಯಾರೂ ನೆರವಿಗೆ ಇನ್ನೂ ಬಂದಿಲ್ಲ.
ಈಗ ಬಂದಿಲ್ಲ ಪಾಪ.
ಹ್ಞೂ
MLA ಕಡೆಯವರು ಮಾತ್ರ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮನೆ ಮಾಡಿಕೊಡ್ತೀನಮ್ಮ ಅಂತ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಬಿಟ್ಟರೆ ಬೇರೆ ಯಾರೂ ಬಂದಿಲ್ಲ ಇಲ್ಲಿ ತನಕ.
ಹ್ಞೂ ಹ್ಞೂ.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುನಿರಾಜು, Ashwin ಸಾವಿಗೆ ಕಾರಣ ಏನು ಅನ್ನುವಂಥದ್ದಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಅತಿ ವೇಗ, ಅಜಾಗರೂಕತೆ ಅಂತೆಲ್ಲ ಮೆನ್ಷನ್ ಮಾಡಿದರೆ ಬಿಟ್ರೆ ರೋಡ್ ಸರಿ ಇಲ್ಲ, ರೋಡಲ್ಲಿ ಗುಂಡಿ ಬಿದ್ದಿತ್ತು, ಇದ್ಯಾವುದನ್ನು ಕೂಡ ಮೆನ್ಷನ್ ಮಾಡಿಲ್ಲ. BBMP ಮತ್ತೆ BWSSB ಆ ತಪ್ಪನ್ನ ಮುಚ್ಚಿ ಹಾಕುವಂತ ಪ್ರಯತ್ನನ ಇದು ಅಂತ. ಆ ಬೆಂಗಳೂರಿನಲ್ಲಿ 40 ಕಿಲೋಮೀಟರ್ ಮೇಲೆ ಎಲ್ಲೂ ಓಡ್ಸಕ್ಕೆ ಆಗಲ್ಲ, ಕಿತ್ತೋಗಿದಾವೆ ಎಲ್ಲಾ ಕಡೆ ರೋಡು, ಅದ್ರಲ್ಲಿ ಅತಿ ವೇಗ ಅಂತ ಬೇರೆ ಮೆನ್ಷನ್ ಮಾಡಿದ್ದಾರೆ.
ಖಂಡಿತ ಪೃಥ್ವಿ, ಏನು ಆ ಒಂದು FIR ಅನ್ನು ನೋಡಿದ್ರೆ ಗೊತ್ತಾಗುತ್ತೆ, ಏನು ಅತಿ ವೇಗವಾಗಿ ಮತ್ತೆ ಅಜಾಗರೂಕತೆಯಿಂದ ಬೈಕ್ ಅನ್ನ ಚಾಲನೆ ಮಾಡ್ಕೊಂಡು ಬಂದು Ashwin ಅವತ್ತು ಕೆಳಗಡೆ ಒಂದು ಬಿದ್ದಿರುವಂತದ್ದು ಅಂತೇಳಿ ಒಂದು ಉಲ್ಲೇಖವನ್ನ ಮಾಡಿರುವಂತದ್ದು. ಮತ್ತೆ ಅವತ್ತು ಘಟನೆ ನಡೆದ ಸಂದರ್ಭದಲ್ಲಿ ಎಲ್ಲರೂ ಸಹ ಅಲ್ಲಿ ಒಂದು ಸ್ಥಳವನ್ನ ಭೇಟಿ ಕೊಟ್ಟಂತವ್ರು ಪ್ರತಿಯೊಬ್ಬರು ಸಹ ಅಧಿಕಾರಿಗಳ ಮೇಲೆ ಒಂದು ಆರೋಪಗಳನ್ನ ಮಾಡಿದ್ರು. ಯಾಕಂದ್ರೆ ಈ ಒಂದು ರೋಡ್ ಅನ್ನ ದುರಸ್ತಿ ಮಾಡಿದಾಗ ಅದನ್ನ ಸರಿಯಾಗಿ ದುರಸ್ತಿ ಮಾಡಿರ್ಲಿಲ್ಲ, ಮತ್ತೆ ಅಲ್ಲಿ ಡಾಂಬರ್ ಹಾಕಿರ್ಲಿಲ್ಲ, ಅದರಿಂದಲೇ ಈ ಒಂದು ಹಳ್ಳ ಹಾಗೆ ಉಳ್ಕೊಂಡಿದ್ದು. ಆ ಒಂದು ಹಳ್ಳದಿಂದ Ashwin ಮೃತಪಟ್ಟಿದ್ರು ಅಂತೇಳಿ ಎಲ್ಲರೂ ಸಹ ಒಂದು ಆರೋಪಗಳನ್ನ ಮಾಡಿದ್ರು. ಮತ್ತೆ ಸ್ಥಳೀಯ ಶಾಸಕರು ಇರ್ಬೋದು, ಮತ್ತೆ ಬೇರೆ ಅಧಿಕಾರಿಗಳು ಎಲ್ಲರೂ ಸಹ ಒಂದು ಅದನ್ನ ಸರಿಪಡಿಸುವಂತ ಕೆಲಸವನ್ನು ಸಹ ಮಾಡಿದ್ರು. ಆ ನಂತರ ಈಗ ಪೊಲೀಸರು ದಾಖಲಿಸಿರುವಂತಹ FIR ನಲ್ಲಿ ಆ ಒಂದು ಏನು Ashwin ಅಪಘಾತಕ್ಕೆ ಕಾರಣ ಅತಿ ವೇಗದಿಂದ ಮತ್ತೆ ಅಜಾಗರೂಕತೆಯಿಂದ ಚಾಲನೆ ಮಾಡ್ಕೊಂಡು ಬಂದು ಆ ಒಂದು ಹುಬ್ಬೇನಿದೆ, ಆ ಹುಬ್ಬಿನ ಮೇಲೆ ಬೈಕ್ ಬಿಟ್ಟ ಪರಿಣಾಮವಾಗಿ ಅಲ್ಲಿ ಆತ ಒಂದು ಕೆಳಗಡೆ ಬಿದ್ದು ಒಂದು ತಲೆಗೆ ತೀವ್ರ ಪೆಟ್ಟಾಗಿತ್ತು. ಆ ನಂತರ ಆತ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ ಅಂತೇಳಿ ಒಂದು ಉಲ್ಲೇಖವನ್ನ ಮಾಡಿದ್ದಾರೆ. ಮತ್ತೆ ಈ ಬಗ್ಗೆ ಆಕೆ Ashwin ತಾಯಿಯನ್ನ ಮಾತಾಡಿಸಿದ್ರೆ ಅವರು ಸಹ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇಡೀ ಆ ಒಂದು ಭಾಗದ ಎಲ್ಲಾ ಜನರಿಗೂ ಗೊತ್ತು ಆ ಒಂದು ಹಳ್ಳದಿಂದ ಎಷ್ಟು ಜನ ಪ್ರತಿನಿತ್ಯ ಅಲ್ಲಿ ಬೈಕ್ ನಲ್ಲಿ ಬಿದ್ದು ಎದ್ದು ಹೋಗ್ತಾರೆ ಅಂತೇಳಿ. ನಾನು ಕೂಡ ಸಾಕಷ್ಟು ಜನರನ್ನ ಅಲ್ಲಿ ಬಿದ್ದು ಎದ್ದಾಗ ಅವ್ರನ್ನ ಆಟೋ ಮಾಡಿ ಮನೆಗೆ ಕಳ್ಸಿಕೊಟ್ಟಿರುವಂತ ಘಟನೆಗಳು ಸಾಕಷ್ಟು ಸಲ ನಡೆದಿದ್ವು. ಮತ್ತೆ ಸ್ಥಳೀಯರು ಸಹ ಸಾಕಷ್ಟು ಬಾರಿ ಆರೋಪಗಳನ್ನು ಮಾಡಿದ್ದಾರೆ, ಈ ಒಂದು ಹಳ್ಳದಿಂದ ಸುಮಾರು ಜನ ಪ್ರತಿನಿತ್ಯ ಬಿದ್ದು ಎದ್ದು ಹೋಗ್ತಿರ್ತಾರೆ ಅಂತೇಳಿ. ಆದ್ರೆ ಪೊಲೀಸರು ಈ ಒಂದು ದೂರದಲ್ಲಿ ಈ ರೀತಿಯಾಗಿ ಅಜಾಗರೂಕತೆ ಮತ್ತೆ ಅತಿ ವೇಗದ ಚಾಲನೆ ಅಂತೇಳಿ ಮೆನ್ಷನ್ ಮಾಡಿರೋದು ಆಕೆ ಒಂದು ತಾಯಿಗೂ ಸಹ ಸಾಕಷ್ಟು ಬೇಸರವನ್ನ ಉಂಟು ಮಾಡಿರುವಂತದ್ದು. ಯಾಕಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿದಂತ ಘಟನೆಗೆ ಈಗ ನನ್ನ ಮಗನದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾರೆ ಅಂತೇಳಿ ಆಕೆ ಸಹ ಒಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಈ ಒಂದು ಘಟನೆ ಬಳಿಕ ಸಾಕಷ್ಟು ಜನ ಘಟನಾ ಸ್ಥಳಕ್ಕೆ ಹೋಗಿದ್ರು, ನೋಡಿದ್ರು, ಮತ್ತೆ ಸಾಕಷ್ಟು ಜನ ಮಾತಾಡಿದ್ರು. ಆದ್ರೆ ಈ ಆಕೆಯನ್ನ ಯಾರು ಸಹ ಇದುವರೆಗೂ ಹೋಗಿ ಭೇಟಿ ಮಾಡಿ ಒಂದು ಮಾತನಾಡಿಸುವಂತ ಕೆಲಸವನ್ನು ಸಹ ಮಾಡಿರ್ಲಿಲ್ಲ ಅಂತೇಳಿ ಆಕೆ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇದ್ದ ಒಬ್ಬ ಮಗನನ್ನ ಕಳ್ಕೊಂಡು ಆ ತಾಯಿಗ ನಿತ್ಯ ಕಣ್ಣೀರಿನಲ್ಲಿ ಕೈ ತೊಳಿತಾ ಇರುತ್ತದೆ ಮನೆಯಲ್ಲಿ. ಯಾಕಂದ್ರೆ ಆ ಮಗ ಈಗ ದುಡಿದು ತನ್ನನ್ನ ಸಾಕ್ಬೇಕಾಗಿತ್ತು, ಆದ್ರೆ ಈಗ ಮಗ ನನ್ನನ್ನ ಬಿಟ್ಟು ಹೋಗಿದ್ದಾನೆ, ಈಗ ಮತ್ತೆ ನಾನು ಒಬ್ಬಳೇ ನನ್ನ ಜೀವನವನ್ನ ನಡೆಸಬೇಕಾಗಿದೆ ಅಂತೇಳಿ ಆಕೆ ಒಂದು ಬೇಸರದ ನುಡಿಗಳನ್ನ ಹೇಳ್ತಾ ಇರೋದು. Prithvi.
Okay, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಧರ್ಮ ಅಸಹಕಾರ, ಆರದ ಕಿಚ್ಚು, ಹಿಂದೂ ಜಾತ್ರೆ ಹಿಂದೂಗಳಿಂದಲೇ ವ್ಯಾಪಾರ, ಕರಾವಳಿ ಟು bengaluru ರಾಜ್ಯದೆಲ್ಲೆಡೆ ಇದೇ ಮಾತು, ವ್ಯಾಪಾರ ಧರ್ಮ ದಂಗಲ್. ಕರಾವಳಿಯಲ್ಲಿ ಶುರುವಾದಂತ ವ್ಯಾಪಾರದ ಧರ್ಮದ ದಂಗಲ್ ಯಾವ ರೀತಿಯಾಗಿ ಇಡೀ ರಾಜ್ಯದಾದ್ಯಂತ ಹಬ್ಬಿದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀರಾ. ನಾವು ಕೊಲ್ಲೂರಿನಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿಷೇಧ ಅಭಿಯಾನ ಕಂಟಿನ್ಯೂ ಆಗ್ತಾ ಇದೆ. ಜಾತ್ರೆಯಲ್ಲಿ ಹಿಂದೂ ವ್ಯಾಪಾರಿಗಳಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಅಂಗಡಿಗಳ ಮುಂದೆ ಕೇಸರಿ ಬಾವುಟವನ್ನ ಹಾಕಿದ್ದಾರೆ ವ್ಯಾಪಾರಿಗಳು. ಅಂಗಡಿಗಳ ಮುಂದೆ ಕೇಸರಿ ಬಾವುಟವನ್ನ ಹಾಕಲಾಗಿರುವಂತದ್ದು. ದೇವಸ್ಥಾನ ವಠಾರದಲ್ಲಿ ಹಿಂದೂ ವ್ಯಾಪಾರಿಗಳಿಗೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ವಠಾರದ ಅಂಗಡಿಗಳ ಮುಂದೆ ಕೇಸರಿ ಬಾವುಟವನ್ನ ಹಾಕಿ ವ್ಯಾಪಾರವನ್ನ ಮಾಡ್ಲಾಗ್ತಾ ಇದೆ. ದೇವಸ್ಥಾನದ ಸುತ್ತಮುತ್ತ ಹೆಚ್ಚುವರಿ Police ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ Police ಬಂದೋಬಸ್ತನ್ನ ಸಹಜವಾಗಿ ಜಾತ್ರೆ ಅಂತ ಬಂದಂತ ಸಂದರ್ಭದಲ್ಲಿ ಪೊಲೀಸರನ್ನ ಹೆಚ್ಚಿನದಾಗಿ ನಿಯೋಜನೆ ಮಾಡಿರ್ತಾರೆ. ಬಟ್ ಈ ಬಾರಿ ಸ್ವಲ್ಪ ಮಟ್ಟಿಗೆ ಇನ್ನೊಂದು ಸ್ವಲ್ಪ ಕಾವು ಜೋರಾಗಿದೆ. ಜಾತ್ರೆಯ ಜೊತೆ ಜೊತೆಗೆ ಈ ಒಂದು ಹಿಂದೂ ಮುಸ್ಲಿಂ ಅನ್ನುವಂಥ ಘರ್ಷಣೆ ಬೇರೆ ಸ್ವಲ್ಪ ಕಾವು ಜಾಸ್ತಿ ಆಗಿರುವಂತ ಹಿನ್ನೆಲೆಯಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಅನ್ನ ನೀಡಲಾಗಿದೆ. ನಿಮ್ಗೆ ತೋರಿಸ್ತಾ ಇದ್ವಿ, ಕೆಲವೊಂದು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲಾ ಅಂಗಡಿಗಳ ಮುಂದೆ ಕೇಸರಿ ಬಾವುಟವನ್ನ ಹಾಕಲಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪರೀಕ್ಷಿತ್ ಸೇಠ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಪರೀಕ್ಷಿತ್, ಕರಾವಳಿಯಿಂದ ಶುರುವಾದಂತಹ ಒಂದು ವ್ಯಾಪಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಷೇಧವನ್ನ ಏರುವಂತದ್ದು ಹಿಂದೂ ಯೇತರರಿಗೆ, ಅದು ಇಡೀ ರಾಜ್ಯದಾದ್ಯಂತ ಹಬ್ಬಿದೆ. ಇನ್ನ ಕೊಲ್ಲೂರು ಜಾತ್ರೆಯಲ್ಲೂ ಕೂಡ ಅದು ಕಂಟಿನ್ಯೂ ಆಗ್ತಾ ಇರುವಂತದ್ದು. ಯಾವ ರೀತಿಯಾಗಿದೆ ಅಲ್ಲಿ ಪರಿಸ್ಥಿತಿ ಈಗ?
ಪೃಥ್ವಿ, ಕೊಲ್ಲೂರಿನಲ್ಲಿ ಸದ್ಯಕ್ಕೆ ಮುಸ್ಲಿಂ ಸ್ಟಾಲ್ಗಳು ಅಥವಾ ವ್ಯಾಪಾರ ಬೀದಿ ವ್ಯಾಪಾರಿಗಳು ಯಾವುದು ಕಾಣ ಸಿಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಮನವಿ ಕೊಟ್ಟ ಪ್ರಕಾರ ಪಂಚಾಯತ್ ಈಗ ಯಾರಿಗೂ ಅನುಮತಿ ಕೊಟ್ಟಿಲ್ಲ. ಹಾಗಾಗಿ ಯಾವುದೇ ಮುಸ್ಲಿಂ ವ್ಯಾಪಾರಿಗಳು ಈ ಯಾವುದೇ ಸ್ಟಾಲ್ ಗಳನ್ನ ಹಾಕಿಲ್ಲ. ಬದಲಾಗಿ ಎಲ್ಲ ಹಿಂದೂ ವ್ಯಾಪಾರಿಗಳೇ ಸ್ಟಾಲ್ ಹಾಕಿರುವಂತದ್ದು, ಎಲ್ಲ ಕೇಸರಿ ಬಾವುಟಗಳು ಹಾಕಿರುವಂತದ್ದು. ಆದ್ರೂ ಮುಂಜಾಗ್ರತೆ ಹಿನ್ನೆಲೆಯಲ್ಲಿ ಕೊಲ್ಲೂರು ಪೊಲೀಸರು ಹೆಚ್ಚಿನ ಪೊಲೀಸರನ್ನ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಕೊಲ್ಲೂರು ದೇವಾಲಯಗಳ ಸುತ್ತಮುತ್ತ ಅಂದ್ರೆ ಹೊರ ದೇವಾಲಯಗಳ ಎಂಟರಾಗುವ ದ್ವಾರದವರೆಗೂ ಎಲ್ಲ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮತ್ತು ಜಾತ್ರೆಗಳಲ್ಲಿ ಕೂಡ ಎಲ್ಲ ಹೆಚ್ಚಿನ ಪೊಲೀಸರು, ಮಹಿಳಾ ಪೊಲೀಸರು ಹಾಗೂ ಹೆಚ್ಚಿನ Police ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದ್ದು, ಈಗ ಎಲ್ಲ ಯಾವುದೇ ಅಚಾತುರ್ಯ ಅಥವಾ ಯಾವುದೇ ಏನು ಬೇರೆ ಯಾವುದೇ ದುರ್ಘಟನೆ ಆಗದೇ ಹಿನ್ನೆಲೆಯಲ್ಲಿ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಸದ್ಯಕ್ಕೆ ಪಂಚಾಯತ್ ಅಧ್ಯಕ್ಷರು ಹೇಳಿರುವ ಪ್ರಕಾರ ಯಾವುದೇ ಮುಸ್ಲಿಂ ಸ್ಟಾಲ್ಗಳನ್ನು ಹಾಕಿಲ್ಲ. ಹಾಗಾಗಿ ಈಗ ಕೊಲ್ಲೂರು ಜಾತ್ರೆ ಅನ್ನುವಂಥದ್ದು ಸದ್ಯಕ್ಕೆ ನಿರ್ವಿಘ್ನವಾಗಿ ನಡೀತಾ ಇದೆ ಅಂತ ಮಾತನ್ನ ಹೇಳ್ತಾರೆ Prithvi.
Okay, thank you Parikshit ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸವಾರಿ ಶಾಲೆಗೋ ಸಾವಿಗೋ ಬಸ್ ಆಟೋಗಳಲ್ಲಿ ಯಮ ಪ್ರಯಾಣ, ಸಾವಿನ ಸವಾರಿಗೆ ಹೊಣೆ ಯಾರು? ಪ್ರಾಣ ತೆಗೆಯೋ ಪ್ರಯಾಣ, #StudentsDeadlyJourney. ತುಮಕೂರಿನ ಪಾವಗಡ ತಾಲೂಕಿನಲ್ಲಿ ಪಳವಳ್ಳಿ ಕಟ್ಟೆ ಎನ್ನುವ ಕಡೆ ಆಗಿತ್ತಲ್ಲ ಈ ಒಂದು ಬಸ್ ದುರಂತ. ಆ ಬಸ್ ದುರಂತದಲ್ಲಿ 6 ಜನ ಸಾವನ್ನಪ್ಪಿದ್ರು. 6 ಜನ ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ಸರ್ಕಾರದ ಸಚಿವರು ಎಲ್ಲರೂ ಕೂಡ ಅಲ್ಲಿ ಹೋಗಿದ್ರು. ಅಂದ್ರೆ ಸಾರಿಗೆ ಸಚಿವ, ಗೃಹ ಸಚಿವ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅಯ್ಯೋ ರಾಜ್ಯದಲ್ಲಿ ಎಲ್ಲವನ್ನೂ ಕೂಡ ಕ್ಲಿಯರ್ ಮಾಡ್ಬಿಡ್ತೀವಿ, ಹಿಂಗಾಗಲ್ಲ, ನೆಕ್ಸ್ಟ್ ಮತ್ತೆ ಮರುಕಳಿಸಲ್ಲ ಅಂತ ಎಲ್ಲ ಬಂದು ಮಾಧ್ಯಮದ ಮುಂದೆ ಬರೀ ಬಡಾಯಿ ಕೊಚ್ಕೊಂಡಿದ್ದೆ ಆಯ್ತು. ಬಟ್ ಬರೀ ಪಾವಗಡದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆನೂ ಹಿಂಗೆ ಇದೆ ಪರಿಸ್ಥಿತಿ. ಪಾವಗಡ ದುರಂತದ ಬಳಿಕವೂ ಕೂಡ ಎಚ್ಚೆತ್ಕೊಂಡಿಲ್ಲ ಸರ್ಕಾರ. ಸಾರಿಗೆ ಸಚಿವರ ಕ್ಷೇತ್ರದಲ್ಲೇ ಇದೆ ಹಂಗೆ ಪರದಾಡ್ತಿದ್ದಾರೆ ಜನ. ಶಾಲೆಗೆ ಹೋಗ್ಬೇಕು ಅಂದ್ರೆ ಜೀವ ಕೈಯಲ್ಲಿ ಇಟ್ಕೊಂಡು ಪ್ರಯಾಣವನ್ನ ಮಾಡಬೇಕು. ಆಟೋ, ಟೆಂಪೋ, ಖಾಸಗಿ ಬಸ್ ಸ್ಟಾಪ್ನಲ್ಲಿ ಸಂಚಾರವನ್ನ ಮಾಡುವ ಪರಿಸ್ಥಿತಿ. ಮೊಳಕಾಲ್ಮೂರು ಕ್ಷೇತ್ರದ ಹಲವು ಹಳ್ಳಿಗಳಿಗೆ ಬಸ್ ವ್ಯವಸ್ಥೆನೇ ಇಲ್ಲ. ಸಾರಿಗೆ ಸಚಿವರ ಊರದು ಕ್ಷೇತ್ರ ಮೊಳಕಾಲ್ಮೂರು, ಸಚಿವ ಶ್ರೀರಾಮುಲು ಅವರ ಕ್ಷೇತ್ರ. ಹಲವು ಬಾರಿ ಅಪಘಾತ ಸಂಭವಿಸಿದ್ರೂ ಕೂಡ ಕ್ಯಾರೆ ಅನ್ನೋರಿಲ್ಲ. ನೋಡಿ, ಮೊದಲು ಸಾರಿಗೆ ಸಚಿವರು ತಮ್ಮ ಕ್ಷೇತ್ರದಲ್ಲಿ ಹೆಂಗಿದೆ ಪರಿಸ್ಥಿತಿ ಅನ್ನೋದನ್ನ ನೋಡ್ಕೊಬೇಕಾಗತ್ತೆ. ಸಾರಿಗೆ ಸಚಿವರಾಗಿರುವಂತ ಶ್ರೀರಾಮುಲು ಅವರು ಅವ್ರ ಕ್ಷೇತ್ರದಲ್ಲೇ ಉಳುಕಿದೆ ಎಷ್ಟೊಂದ್ ಕಡೆ ಅಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ, ದೃಶ್ಯಾವಳಿಗಳನ್ನು ತೋರಿಸ್ತೀವಿ, ಸುಮ್ಮನೆ ಹೇಳ್ಕೊಂಡು ಹೋಗೋದಲ್ಲ. ನೋಡಿ, ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಗಮನಿಸ್ತಾ ಇದ್ದೀರಾ ಹೆಂಗೆಂಗೆಲ್ಲ ಇದೆ ಸಾರಿಗೆ ಸಚಿವರ ಕ್ಷೇತ್ರದಲ್ಲಿ, ಅಲ್ಲಿನ ವಿದ್ಯಾರ್ಥಿಗಳು ಯಾವ್ಯಾವ ರೀತಿಯಾಗಿ ಪರದಾಟವನ್ನ ಮಾಡುವಂತ ಪರಿಸ್ಥಿತಿ ಇದೆ. ಅದು ಬರೀ ಸವಾರಿ ಅಲ್ಲ, ಜರ್ನಿ ಅಲ್ಲ, ಸಾವಿನ ಸವಾರಿ ಅದು.
ಆಟೋಗಳಿಲ್ಲ ಸರ್, ಆಟೋಗಳಿಂದ ಸರ್ ಬಸ್ ಇಲ್ಲ. ಗೊತ್ತಿಲ್ಲ ಸರ್, ಬಸ್ಗಳು ಬಿಟ್ಟಿಲ್ಲ. ಸ್ಟೂಡೆಂಟ್ಸ್ ಭಾಳ ಬಸ್ಸಿಗೆ ಹೋಗಲ್ಲ ಸರ್, ಆಟೋಕ್ಕೆ ಹೋಗೋದು ಹಂಗೆ ಮಾಡ್ತಾರೆ.
ಇದು ಬಸ್ಗಳಿಲ್ಲ ಸರ್. ಅದಕ್ಕೆ ಒಂದೊಂದ್ಸಲಿ ಕರೆಕ್ಟ್ ಟೈಮಿಗೆ ಬಸ್ ಬರಲ್ಲ ಸರ್. ಬೆಳಿಗ್ಗೆ ಬುಡಾಳಿಗೆ ಒಂದೇ ಬಸ್ ಬೆಳಿಗ್ಗೆ 6 ಗಂಟೆಗೆ ಬರುತ್ತೆ ಸರ್, ಅದು ಒಂದೇ ಇರೋದು ಸರ್. 9 ಗಂಟೆಗೆ ಹಂಗೆ ಬಸ್ ಇದ್ರೆ ಬಸ್ಸಿಗೆ ಬರ್ತಾರೆ ಸರ್ ಕರೆಕ್ಟ್ ಟೈಮಿಗೆ.
8 ಗಂಟೆಗೆ ಆಟೋ ಸ್ಟ್ಯಾಂಡಾಗ ಇರ್ತೀವಿ. ಜಲ್ದಿ ಜಲ್ದಿ ಬಿಡೋದಿಲ್ಲ. 9 ಗಂಟೆಗೆ ಕಾಲೇಜ್ ತನಕ ಹೋಗ್ಬೇಕು. ಒಂದು 10 ನಿಮಿಷ ಲೇಟ್ ಆದ್ರೆ ಸತ 12 ಗಂಟೆ ತನಕ ಹೊರಗೆ ಹಾಕ್ತಾರೆ. ಅದಕ್ಕೆ ಜಲ್ದಿ ಹೋಗ್ಬೇಕಂತ. ಬಿಡಿ ಇಲ್ಲ, ಬಸ್ಸೇ ಬಿಡಲ್ಲ, ಬಸ್ಸೇ ಇಲ್ಲ ನಮ್ಮೂರಿಗೆ. ಯಾವೂ ಇಲ್ಲ, ಯಾವೂ ಇಲ್ಲ, ಯಾವೂ ಇಲ್ಲ. ಬಿಟ್ರಲ್ಲಣ್ಣ, ಯಾವ ಇಲ್ಲ ಬಸ್.
ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಸಾರಿಗೆ ಸಚಿವರ ಕ್ಷೇತ್ರದಲ್ಲೇ ಅಲ್ಲಿರುವಂತ ವಿದ್ಯಾರ್ಥಿಗಳು ಪರದಾಟವನ್ನು ಮಾಡ್ತಾ ಇದ್ದಾರೆ. ಇನ್ನ ಈ ಸಚಿವರಿಂದ ಬೇರೆ ಕ್ಷೇತ್ರಗಳಲ್ಲಿ ಸಾರಿಗೆ ವ್ಯವಸ್ಥೆ ಸರಿಯಾಗುತ್ತೆ ಅಂತ ನಿರೀಕ್ಷೆ ಇಟ್ಕೊಳ್ಳೇಬಾರ್ದು ಅಂತ ಕಾಣಿಸುತ್ತೆ. ಯಾಕೆಂದ್ರೆ ತಮ್ಮ ಕ್ಷೇತ್ರದಲ್ಲೇ ಈ ಸಾರಿಗೆ ವ್ಯವಸ್ಥೆಯನ್ನ ಸರಿ ಮಾಡದಂತ ಸಚಿವ ಶ್ರೀರಾಮುಲು ಬೇರೆ ಕ್ಷೇತ್ರದಲ್ಲಿ ಸರಿ ಮಾಡ್ತಾರಾ? ಮೊದಲು ತಮ್ಮ ಕ್ಷೇತ್ರದಲ್ಲೂ ನೋಡ್ಬೇಕಾಗಿದೆ. ನೋಡಿ ಅಲ್ಲಿ ಆಟೋದಲ್ಲೆಲ್ಲ ಯಾವ ರೀತಿಯಾಗಿ ಹತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಸ್ಟೂಡೆಂಟ್ಸ್ಗಳು. ಹೋಗೋದಕ್ಕೆ ಹೆದರಿಕೆ, ಆದ್ರೆ ಪಾಠ ಕೈ ತಪ್ಪೋಗುತ್ತೆ, ಎಜುಕೇಶನ್ ಲಾಸ್ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಏನಾದ್ರೂ ಆಗ್ಲಿ ಅತ್ಲಾಗೆ ಅಂತ ಹೋಗುವಂತ ಪರಿಸ್ಥಿತಿ ಇದೆ. ಇನ್ನೇನು ಮಾಡಂಗಿಲ್ಲ, ಅಲ್ಲಿ ಬೇರೆ ಆಪ್ಷನ್ನೇ ಇಲ್ಲ, ಬಸ್ಗಳೇ ಇಲ್ಲ, ಏನ್ ಮಾಡ್ತಾರೆ ಹೇಳಿ? ಸಾರಿಗೆ ಸಚಿವರು ಹೋದ್ರು, ಪಾವಗಡಕ್ಕೆ ಬಿಲ್ಡಪ್ ಕೊಟ್ರು, ಬಂದ್ರು. ಇತ್ತ ಕೋಲಾರದ ಗಡಿ ಪ್ರದೇಶದಲ್ಲೂ ಕೂಡ ಸಾವಿನ ಸಂಚಾರ. ಸರ್ಕಾರಿ ಬಸ್ಗಳಿಲ್ಲ, ಊರಿಗೆ ಹೋಗ್ಲಿಕ್ಕೆ ಬೇರೆ ದಾರಿ ಇಲ್ಲ. ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಯಾವ ರೀತಿಯಾಗಿ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಅಧಿಕಾರಿಗಳು ಜನಪ್ರತಿನಿಧಿಗಳಲ್ಲಿದ್ದಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಎಕ್ಸಾಂಪಲ್. ಕೋಲಾರದಲ್ಲಿ ಸಾಕಷ್ಟು ಬಾರಿ ತೋರಿಸಿದ್ವಿ ಈ ರೀತಿಯಾಗಿ ಇಷ್ಟೊಂದು ಅವ್ಯವಸ್ಥೆ ಇದೆ ಅಂತ ಮತ್ತೆ ಮತ್ತೆ ತೋರಿಸ್ತಾ ಇದೀವಿ. ಯಾಕೆ ಅಂದ್ರೆ ಅಲ್ಲಿ ಇನ್ನೂ ಕೂಡ ಆ ವ್ಯವಸ್ಥೆಗಳು ಸರಿಯಾಗ್ತಿಲ್ಲ. ಬಸ್ಸು ಜೀಪ್ನಲ್ಲಿ ನೇತಾಡ್ಕೊಂಡು ಹೋಗ್ತಾ ಇದ್ದಾರೆ ಜನ ಅಲ್ಲಿ. ಅದು ವೈಟ್ ಬೋರ್ಡ್ ಜೀಪ್ನಲ್ಲೇ ತುಂಬ್ಕೊಂಡು ಹೋಗ್ತಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. RTO ಅಧಿಕಾರಿಗಳಿಗೆ ಸ್ವಲ್ಪ ಕಮಿಷನ್ ಕೊಟ್ರೆ ಮುಗ್ದೋಯ್ತು, ಬಿಸ್ಕೆಟ್ ತರ ಬಿಸಾಕ್ಬಿಟ್ರೆ ಮುಗ್ದೋಯ್ತು ಅವರಿಗೆ, ಸೈಲೆಂಟ್ ಆಗ್ಬಿಡ್ತಾರೆ. ಒಬ್ರ ಮೇಲೂ ಕೇಸು ಹಾಕಲ್ಲ, ಅದನ್ನ ಹಿಡಿಯೋದು ಇಲ್ಲ, ಸೀಜು ಮಾಡಲ್ಲ. ಶ್ರೀನಿವಾಸಪುರ ಬಂಗಾರಪೇಟೆ ತಾಲೂಕು ಜನರ ಪರದಾಟ ಇದು. ಅಲ್ಲಿನ ಜನ ಯಾರಿಗೆ ಅಂತ ಹೇಳ್ತಾರೆ? ಶ್ರೀನಿವಾಸಪುರದ ಶಾಸಕರು ರಮೇಶ್ ಕುಮಾರ್ ಅವರು, ಬಂಗಾರಪೇಟೆ ಶಾಸಕರು ಅವ್ರಿಗೆಲ್ಲ ಹೋಗಿ ಹೇಳ್ಕೊಂಡಿದಾರಂತೆ. ಪಾಪ ಜನ ಸರಿ ಮಾಡ್ತಿಲ್ಲ ವ್ಯವಸ್ಥೆಯನ್ನ.
ಪ್ರದೇಶ ಇವತ್ತು ಮುದುಮುಡುಗ ಅಂತಕ್ಕಂಥದ್ದಿದೆ ರಾಯಲ್ಪಾಡು ಹೋಬಳಿನಲ್ಲಿ. ಇಲ್ಲಿಂದ 35 ಕಿಲೋಮೀಟರ್ ಹೋಗ್ಬೇಕು ಸರ್, ಹತ್ರ ಹತ್ರ 40 ಕಿಲೋಮೀಟರ್ ಅದು ದೂರ. ಅಲ್ಲಿಗೆ ದಿನಕ್ಕೆ ಒಂದೇ ಬಸ್ ಸರ್ ಇರೋದು, ಬೆಳಗ್ಗೆ ಬರುತ್ತೆ, ಸಾಯಂಕಾಲ ಹೋಗುತ್ತೆ. ಇಲ್ಲಿ ಸರ್ಕಾರಿ ಬಸ್ಸುಗಳಾಗಲಿ ಅಥವಾ ಪ್ರೈವೇಟ್ ಬಸ್ಸುಗಳಾಗಲಿ ಲಿಂಕೇ ಇಲ್ಲ ಸರ್. ಮತ್ತು ಟಾಟಾ ಎಸಿಗಳಾಗ ಮತ್ತು ಜೀಪುಗಳಾಗ ಮಾಮೂಲಿ ಆಟೋ, ತ್ರೀ ವೀಲ್ ಇರ್ತಕ್ಕಂಥ ಆಟೋ, ಈ ಆಟೋಗಳಲ್ಲಿ ಯಥೇಚ್ಛವಾಗಿ ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಅವ್ರನ್ನ ಕೇಳಿದ್ರೆ ನಾವೇನು ಸರ್ ಹೇಳೋದು, ನಮ್ಮೇಲೆ ಸಾರ್ವಜನಿಕರ ಗಲಾಟೆಗೆ ಬರ್ತಾ ಇದ್ದಾರೆ, ಹತ್ಸ್ಕೊಳ್ಳಿಲ್ಲ, ತುಂಬೋಗಿದೆ, ಇನ್ನು ಹತ್ಸ್ಕೊಳ್ಳಲ್ಲ ಅಂತಂದ್ರೆ ನಮ್ಮ ಮೇಲೆ ಈ ಜನನೇ ತಿರುಗಿ ಬೀಳ್ತಾ ಇದ್ದಾರೆ ಸರ್, ನಾವು ಬರಲೇಬೇಕು ಅಂತೇಳಿ. ಈಗಲೇ ನಾವು ಡಿಪೋ ಮ್ಯಾನೇಜರ್ನು ಕೂಡ 2-3 ಸಲ ಸಂಪರ್ಕ ಮಾಡಿದ್ವಿ. ಅವರು ಈ ವಾದವನ್ನು ಹೇಳ್ತಾರೆ, ನಮಗೆ ಈ ರೀತಿ ಲಾಸ್ ಬರ್ತಾ ಇದೆ ಅಂತೇಳಿ. ಹಾಗಾಗಿ ನಾನು ಹೇಳುವಂಥದ್ದು, ಮಿನಿ ಬಸ್ಗಳು ಏನು ಗ್ರಾಮೀಣ ಸಾರಿಗೆ ಅಂತಕ್ಕಂಥದ್ದು ಏನಿದಾವೋ ಅವುಗಳನ್ನ ಇವತ್ತು ಏನಾದರೂ ಬಿಟ್ಟರೆ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ.
ಸಾರಿಗೆ ಇಲಾಖೆಯವರು ಈ ಜೀಪುಗಳಿಗೆ ಏನು ಪರ್ಮಿಟ್ ಇದೆಯಾ ಪಬ್ಲಿಕ್ ಓಡಿಸೋದಕ್ಕೆ ಏನು ಅಂತ ಗೊತ್ತಾಗ್ತಾಯಿಲ್ಲ. ಈಗ ಅವ್ರಿಗೇನಾದ್ರೂ ಅನಾಹುತ ಆದರೆ ಈಗ ಸಾರಿಗೆ ಇಲಾಖೆಯವರು ಆ ಜೀಪ್ಗಳಲ್ಲಿ ಸುಮಾರು ಹಿಂದ್ಗಡೆ ಪುಟ್ರೆಸ್ಟ್ ಮೇಲೆ 4 ಜನ, ಸೈಡಲ್ಲಿ ಒಂದು 4 ಜನ, ಡ್ರೈವರ್ ಕಡೆ ಒಂದಿಬ್ಬರು ಕೂತ್ಕೊಂಡಿರ್ತಾರೆ. ಅವ್ರಿಗೇನಾದರೂ ಅನಾಹುತ ಆದರೆ ಇವ್ರು ಏನು ಹೊಣೆ, ಇವ್ರ ಜವಾಬ್ದಾರಿ ಏನು? ಆ ಜೀಪ್ಗೆ ಇನ್ಸೂರೆನ್ಸ್ ಇದೆಯಾ? ಆ ಜೀಪ್ಗೆ ಇವ್ರನ್ನ ಏನು ಪ್ಯಾಸೆಂಜರ್ನ ಓಡಿಸೋದಕ್ಕೆ ಪರ್ಮಿಟ್ ಇದೆಯಾ? ಈ ಥರ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಸಾರಿಗೆ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. Police ಇಲಾಖೆಯವರು ಕೂಡ ಅದು ನಿರ್ಲಕ್ಷ್ಯ ತೋರಿದ್ದಾರೆ. ಇವ್ರೇನಿದ್ರು ಕೂಡ ಆ ಜೀಪ್ಗಳಲ್ಲಿ ವಸೂಲು ಮಾಡಿಕೊಂಡು ಅವ್ರನ್ನ ಜೀಪ್ಗಳು ಬಿಡ್ತಾ ಇರ್ತಾರೆ. ಅವರು ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ. Police ಇಲಾಖೆ ಕೂಡ ನಿರ್ಲಕ್ಷ್ಯ ಇದರಲ್ಲಿ.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಇವತ್ತು ಎಗ್ಗಿಲ್ಲದಂತೆ ಏನು ಆಂಧ್ರ ಮೂಲದ ಕ್ರೂಸರ್ ಅಂತೇಳಿ ಬರ್ತದೆ, ಆ ಕ್ರೂಸರ್ ಗಾಡಿಗಳು ಮತ್ತು ಆಟೋಗಳಲ್ಲಿ.
ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಯೋಮಕೇಶಪ್ಪ ಅವರು, RTO officer, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್.
ಹಾಂ, ನಮಸ್ತೆ.
ಕೋಲಾರದ ಶ್ರೀನಿವಾಸಪುರ, ಬಂಗಾರಪೇಟೆಲೆಲ್ಲ ದೊಡ್ಡ ಸಮಸ್ಯೆ ಇದೆ. ಈ ವೈಟ್ ಬೋರ್ಡ್ ಗಾಡಿಗಳಲ್ಲೇ ತುಂಬಾ ಜನನ್ನ ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ಏನಿಲ್ಲ, ಏನು ಆಕ್ಷನ್ ತಗೊಳ್ತಾ ಇಲ್ಲ, ಏನು ಇಲ್ಲ, ಏನ್ ಕತೆ?
ಅದೇ ಡೈಲಿ ಚೆಕಿಂಗ್ ಮಾಡ್ತಿದ್ದಾರೆ ಮತ್ತು ಈಗ ಸ್ಕ್ವಾಡ್ ಹಾಕಿದ್ದಾರೆ ಹೆಡ್ ಆಫೀಸಿಂದ.
ಹ್ಮ್ ಹ್ಮ್
ನಿನ್ನೆಯಿಂದ ಸ್ಕ್ವಾಡ್ ಮತ್ತೆ 31 ತನಕ ಹಾಕಿದ್ದಾರೆ. ಅದನ್ನ ಚೆಕ್ ಮಾಡ್ತಾ ಇದ್ದೀವಿ ಎಲ್ಲ ವೆಹಿಕಲ್.
ಹ್ಮ್ ಅಲ್ಲ ಅಲ್ಲ ಯೋಮಕೇಶಪ್ಪ ಅವರೇ, ಸಾಕಷ್ಟು ಬಾರಿ ಈ ರೀತಿಯಾಗಿ ಆಗ್ತಾ ಇದೆ.
ಹಾಂ,
ನಾವು ಕೇಳ್ದಾಗ್ಲೆಲ್ಲ ಇದೇ ಉತ್ತರ ಬರುತ್ತೆ. ಯಾವಾಗ ಆಕ್ಷನ್ ತಗೊಳ್ಳೋದು? ಯಾವಾಗ ಕೇಳಿದ್ರು ಸ್ಕ್ವಾಡ್ ಹಾಕಿದ್ದಾರೆ, ಸ್ಕ್ವಾಡ್ಗಳು ಏನ್ ಮಾಡ್ತಾ ಇದಾರೆ?
ಅಲ್ಲಲ್ಲ, ಚೆಕಿಂಗ್ ಮಾಡಿ ಕೇಸ್ ಹಾಕ್ತಾ ಇದ್ದೀವಿ.
ಅದೇ ಸರ್, ಯಾವಾಗ್ಲೂ ಹಿಂಗೆ ಆಗ್ತಾ ಇದೆಯಲ್ಲ ಅಂತ, ಇದಕ್ಕೇನ್ ಪರಿಹಾರ ಅಂತ ಪದೇ ಪದೇ ತೋರಿಸ್ತಾ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು, ನಿಮ್ಗೆ ಗೊತ್ತಿದೆ, ಸಾಕಷ್ಟು ಜನ ಸಾವನ್ನಪ್ಪಿದ್ರು.
ಹೌದು. ಹ್ಞೂ, ಅದೇ. ಹಾಂ ಹಾಂ.
ಆಟೋದಲ್ಲಿ ಹೋಗ್ತಾ ಇದ್ದಂಥವ್ರು ಜೀಪಲ್ಲೋ ಅಂತ ಕಾಣಿಸುತ್ತೆ, ಹೋಗುವಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಇಷ್ಟಾದ್ಮೇಲೂ ಎಚ್ಚೆತ್ಕೊಂಡಿಲ್ಲ. ನೀವು ಕೇಸ್ ಹಾಕ್ತೀರಾ, ಫೈನ್ ಹಾಕ್ತೀರಾ, ಬಿಟ್ ಕಳಿಸ್ತೀರಾ, ಮತ್ತೆ ಆ ಗಾಡಿಗಳು ಹಂಗೆ ಓಡಾಡ್ತಾ ಇರ್ತವೆ, ದುಡ್ಡು ಕೊಟ್ರೆ ಸಾಕು ಸೈಲೆಂಟ್ ಆಗ್ಬಿಡ್ತಾರೆ ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ ಅಂತ ಕಾಣಿಸುತ್ತೆ ಅಲ್ಲಿನ ಜನ.
ಎಲ್ಲ ಡೈಲಿ ಚೆಕ್ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟಿಂದ.
ಹ್ಮ್
ನಾವು ಕೇಸ್ಗಳು ಹಾಕ್ತಾ ಇದ್ದೀವಿ, ಮತ್ತು ಅವಾಯ್ಡ್ ಆಗ್ತಾ ಇದೆ.
ಹ್ಮ್ ಹ್ಮ್ ನೋಡೋಣ ಸರ್, ನೋಡೋಣ.
ಹಾಂ ಹಾಂ.
ಈಗ್ಲಾದ್ರೂ ಎಚ್ಚೆತ್ಕೊಂಡು ಏನಾದ್ರೂ ಆಕ್ಷನ್ ತಗೊಳಕ್ ಸೂಚನೆ ಕೊಡ್ತೀರಾ ಅಂತ. Thank you News 18 ಜೊತೆ ಮಾತನಾಡಿದ್ದಕ್ಕೆ. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನೋಡ್ತಾ ಇರಿ news 18 Kannada. ಜಾಲ ನಮ್ಮದು, ಬಲ ನಿಮ್ಮದು.